ಏಳನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ಅನುಷ್ಠಾನಗೊಳಿಸುವ ಕುರಿತು ಸರ್ಕಾರದ ಆದೇಶ. ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಸೊ ಇವತ್ತಿನ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡೋಣ ಏನಂದರೆ, ಇದು ಒಂದು ಸರ್ಕಾರದಿಂದ ಪ್ರಸ್ತಾವನೆ ಇದೆ. ಸೊ ಮೇಲ್ಕಂಡ ವಿಷಯ ಬಗ್ಗೆ ನೋಡಿದರೆ, ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಇಪ್ಪತ್ತೆರಡರ ಆದೇಶದಲ್ಲಿ ರಚಿಸಲಾಗಿದ್ದ ಏಳನೇ ರಾಜ್ಯ ವೇತನ ಆಯೋಗವು ರಾಜ್ಯ ಸರ್ಕಾರಿ ನೌಕರರ ವೇತನ ಮತ್ತು ಭತ್ಯೆಗಳು ಹಾಗೂ ಪಿಂಚಣಿ ಪರಿಷ್ಕರಣೆ ಕುರಿತಂತೆ ತನ್ನ ವರದಿಯ ಸಂಪುಟವನ್ನು ಸಲ್ಲಿಸಿರುತ್ತದೆ. ಜಸ್ಟ್ ಹೀಗೆ ತಾನೇ ಸರ್ಕಾರದಿಂದ ಬಂದ ಆದೇಶ ಇರುತ್ತದೆ ಇದು. ಸೊ ಬಹಳ ಇಂಪಾರ್ಟೆಂಟ್ ಇದೆ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ request all of you, please like, share ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ವೀಕ್ಷಕರೇ, ಮುಂದುವರೆಯೋಣ. ಮುಖ್ಯ ವೇತನ ಶ್ರೇಣಿ ಮತ್ತು ಸ್ಥಾಯಿ ವೇತನ ಶ್ರೇಣಿಗಳ ಪರಿಷ್ಕರಣೆ ಬಗ್ಗೆ ಏಳನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ರಾಜ್ಯ ಸರ್ಕಾರವು ಅಂಗೀಕರಿಸುತ್ತದೆ. ಅದರಂತೆ ಏಳನೇ ರಾಜ್ಯ ವೇತನ ಆಯೋಗವು ಶಿಫಾರಸು ಮಾಡಿದ ಮಾಡಿರುವ ಮುಖ್ಯ ವೇತನ ಶ್ರೇಣಿ ಮತ್ತು ಪರಿಷ್ಕೃತ ಇಪ್ಪತ್ತೈದು ಸ್ಥಾಯಿ ವೇತನ ಶ್ರೇಣಿಗಳನ್ನು ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಜಾರಿ ಬರುವಂತೆ ಅನುಷ್ಠಾನಗೊಳಿಸಲು ಸರ್ಕಾರವು ಹರ್ಷಿಸುತ್ತದೆ. ಪರಿಷ್ಕೃತ ಮುಖ್ಯ ವೇತನ ಶ್ರೇಣಿ ಮತ್ತು ಪರಿಷ್ಕೃತ ಇಪ್ಪತ್ತೈದು ಸ್ಥಾಯಿ ವೇತನ ಶ್ರೇಣಿಗಳ ಈ ಕೆಳಕ ಕೆಳಕಂಡದಂತಿದೆ. ಸೊ ನೋಡಿ ಫ್ರೆಂಡ್ಸ್, ಇದು ಒಂದು ಪರಿಷ್ಕೃತ ಮುಖ್ಯ ವೇತನ ಶ್ರೇಣಿ ಇರುತ್ತದೆ. ಸೊ ಇದು ಒಂದು ಸ್ಕ್ರೀನ್ಶಾಟ್ ತಗೊಳ್ಬೋದು. ಒಂದು ವೇಳೆ ನಂಬರ್ಸ್ ಓದಿದ್ರೆ ಬಹಳ ಲಾಂಗ್ ವಿಡಿಯೋ ಆಗಿರುತ್ತೆ. So you can take the screenshot. ಇಲ್ಲಿ ನೋಡಿ ಫ್ರೆಂಡ್ಸ್, ಪರಿಷ್ಕೃತ ಇಪ್ಪತ್ತೈದು ಸ್ಥಾಯಿ ವೇತನ ಶ್ರೇಣಿಗಳು ಕ್ರಮ ಸಂಖ್ಯೆ ಇಲ್ಲಿದೆ. ಪ್ರಸ್ತುತ ವೇತನ ಶ್ರೇಣಿ ಮತ್ತು ಸೆಕೆಂಡ್ ಕಾಲಮ್ನಲ್ಲಿ ನೋಡಬಹುದು ಪರಿಷ್ಕೃತ ವೇತನ ಶ್ರೇಣಿಗಳು ರೂಪಾಯಿ. So you can take the screenshot. As per your basic you will come to know what will be your next salary. So you can take the screenshot, okay? So ಈಗಾಗಲೇ ಬಂದಿದ್ದ ಇದು ರಿಪೋರ್ಟ್ ಇರುತ್ತದೆ ಸರ್ಕಾರದಿಂದ. ಒಂದು ವೇಳೆ ಮಾಹಿತಿ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.